Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ ಗೈಸ್. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಷನ್ ಆನಲ್ಲಿ ಇಟ್ಕೊಂಡ್ರೆ ನಿಮಗೆ ಫಸ್ಟ್ ವೀಡಿಯೋ ಬರುತ್ತೆ, ನೀವೇ ಫಸ್ಟ್ ಅಪ್ಡೇಟ್ನ ತಿಳ್ಕೊಬೋದು. ಓಕೆ ಗೈಸ್, ಈ ಒಂದು biggboss ಸೀಸನ್ 12ರಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ, ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಓಕೆ, biggboss ಅಪ್ಡೇಟ್ನಲ್ಲಿ ನೋಡೋದಾದರೆ ಈಗಷ್ಟೇ ಮನೆ ಮಂದಿ ಎಲ್ಲರೂ ಕೂಡ ಎದ್ದಿದ್ದಾರೆ. ಎದ್ದು ಎಲ್ಲರೂ ಕೂಡ ತಮ್ಮ ದಿನನಿತ್ಯದ ಚಟುವಟಿಕೆ ಏನಿರುತ್ತೆ ಅಲ್ಲಿಗೆ ಭಾಗವಹಿಸೋಕ್ಕೂ ಮುಂಚೆ biggboss ಅವ್ರು ಸಾಂಗ್ ಹಾಕಿರ್ತಾರಲ್ಲ, ಆ ಒಂದು ಸಾಂಗ್ಗೆ ಎಲ್ಲರೂ ಕೂಡ ತುಂಬಾ ಫುಲ್ ಖುಷಿಯಿಂದ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ತುಂಬಾ ಫುಲ್ ಎನರ್ಜಿಯಿಂದ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಇದೇ ಒಂದು ಸಂದರ್ಭದಲ್ಲಿ ಮಲ್ಲವ್ವ ಏನಿರ್ತಾರೆ ಅವರು ವಾಶ್ರೂಮ್ನಲ್ಲಿ ಇರ್ತಾರೆ. ಅವರ ವಾಶ್ರೂಮ್ ಕೆಲಸ ಎಲ್ಲ ಮುಗ್ದೇ ಆಗಿರುತ್ತೆ. ಅವಾಗಿನ ಜಸ್ಟ್ ಹೊರಗಡೆ ಬಂದಿರ್ತಾರೆ. ಈಗ ಸಾಂಗ್ ಹಾಕಿರೋದನ್ನ ನೋಡಿ ಎಲ್ಲ ಎದ್ದಿರ್ತಾರೆ ಡ್ಯಾನ್ಸ್ ಮಾಡಬೇಕು ಅಂತ. ಆತುರವಾಗಿ ಆ ಒಂದು ಡೋರ್ನ ಕ್ಲೋಸ್ ಮಾಡಿಕೊಂಡು ಓಡಿ ಬಂದು ಜಾಯಿನ್ ಆಗ್ತಾರೆ. ಅಲ್ಲಿಂದ ಬಂದು ಸಾನ್ವಿ ಅವರ ಜೊತೆ ಜಾಯಿನ್ ಆಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಅವರು ಕೂಡ ಫುಲ್ ಎನರ್ಜಿಯಿಂದ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಮಲ್ಲವ್ವ ಇಷ್ಟೊಂದು ಎನರ್ಜಿಯಿಂದ ಡ್ಯಾನ್ಸ್ ಮಾಡ್ತಾರೆ ಅಂತ ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ಆ ರೀತಿ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂಟಿ ತಂಡ ಏನಿದೆ, ಈ ಒಂಟಿ ತಂಡ ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. Because of ನಿನ್ನೆಯ ಒಂದು ಟಾಸ್ಕ್ನವರು ವಿನ್ ಆಗಿದ್ದಾರೆ ಅಂತ ಒಂದು ಐಡಿಯಾ ಸಿಕ್ಕಿದೆ. ಅದರಿಂದ ಅವರು ಕೂಡ ವಿನ್ ಆಗಿರೋ ಖುಷಿಯಲ್ಲಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಮಾಳು ಮತ್ತು ಸ್ಪಂದನ ಇಬ್ಬರು ಮಾತ್ರ ಸಪ್ರೇಟಾಗಿ ಮನೆಯಿಂದ ಹೊರಗಡೆ ಬಂದು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಏನಾದರೂ ಜಗಳ ಏನಾದರೂ ಆಗಿದೆಯಾ, ಇಲ್ಲ ಅಂದರೆ ಅವರೇ ಬೇಕು ಅಂತ ಯಾರ ಜೊತೆ ಸೇರ್ತಾ ಇಲ್ವಾ ಅಂತ ಅನ್ನಿಸ್ತಾ ಇದೆ. ಮನೆಯಿಂದ ಹೊರಗಡೆ ಬಂದು ಅವರಿಬ್ಬರು ಮಾತ್ರ ಸಪ್ರೇಟಾಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇನ್ನು ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ಮನೆ ಒಳಗೇ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಗಿಲ್ಲಿನೂ ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ನಿನ್ನೆ ನಡೆದಂತಹ ಜಗಳ ಏನಿದೆ ಅಂದರೆ ಅಶ್ವಿನಿ ಮೇಡಮ್ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು ಮತ್ತು ಧ್ರುವಂತ್ ಆಗಿರ್ಬೋದು, ಎಲ್ಲರೂ ಕೂಡ ಜಗಳ ಆಡಿದ್ದಾರೆ. ಆ ಒಂದು ಜಗಳನ ಯಾರೂ ಕೂಡ ಮನಸ್ಸಲ್ಲಿ ಇಟ್ಕೊಳ್ದಲೆ ಎಲ್ಲರೂ ಒಂದಾಗಿ ಈ ಒಂದು ಡ್ಯಾನ್ಸ್ನ ಮಾಡ್ತಾ ಇದ್ದಾರೆ. ಈ ಒಂದು ಡ್ಯಾನ್ಸ್ ಮುಗಿದ ನಂತರ ಚಂದ್ರಪ್ರಭಾ ಏನಿದ್ದಾರೆ ಅವರು ಮಲ್ಲವನ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾ ಇದ್ದಾರೆ. ಅವ್ವ, ನಿನ್ನ ಆಶೀರ್ವಾದ ನನಗೆ ತುಂಬಾ ಬೇಕಾಗಿದೆ. ಯಾಕೆ ಅಂದರೆ ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಅಪ್ಪ ಅಮ್ಮನ ಮುಖ ನೋಡ್ತಿದ್ದೆ, ಅವರು ಈಗ ಇಲ್ಲಿಲ್ಲ. ಅದರಿಂದ ಈಗ ನೀನಿಲ್ಲಿದ್ದೀಯ, ನೀನೇ ನಮ್ಮ ಅವ್ವ ಅಂತ ಅಂದ್ಕೊಂಡು ನಾನು ತಿಳ್ಕೊಂಡಿದ್ದೀನಿ. ಆದ್ದರಿಂದ ನಿನ್ನ ಆಶೀರ್ವಾದ ನನಗೆ ಬೇಕು ಅಂತ ಹೇಳ್ತಾ ಅವರು ಕೂಡ ಆಶೀರ್ವಾದ ತಗೋತಾ ಇದ್ದಾರೆ. ಈ ರೀತಿ ಮನೆ ಮಂದಿ ಎಲ್ಲರೂ ಕೂಡ ಫುಲ್ಲು ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾ ಎಲ್ಲರೂ ಕೂಡ ಡ್ಯಾನ್ಸ್ ಎಲ್ಲ ಮುಗ್ದಾದ ತಕ್ಷಣ ತಮ್ಮ ದಿನನಿತ್ಯದ ಚಟುವಟಿಕೆಗೆ ಎಲ್ಲರೂ ಕೂಡ ಹೋಗಿದ್ದಾರೆ. ಇವತ್ತು ಯಾವ ರೀತಿ ಟಾಸ್ಕ್ ಎಲ್ಲ ಕೊಡ್ತಾರೆ, ಮನೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೀವು ತಿಳ್ಕೊಬೇಕು ಟಿವಿಗಿಂತ ಮುಂಚೆ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಿನ್ ಟು ಪಿನ್ ಲೈವ್ ಅಪ್ಡೇಟ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡ್ದಲೇ ವಾಚ್ ಮಾಡ್ತಾಯಿರಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.